ಮೇರು ನಟಿ ಲೀಲಾವತಿ ನಮ್ಮನ್ನ ಅಗಲಿ ಇಂದಿಗೆ ಹನ್ನೊಂದು ದಿನ. ನೆಲಮಂಗಲದ ಸೋಲದೇವನಹಳ್ಳಿಯಲ್ಲಿ ಇಂದು ಹನ್ನೊಂದನೇ ದಿನದ ತಿಥಿ ಕಾರ್ಯ ನಡೆಯಿತು. ಪುತ್ರ ವಿನೋದ್ ರಾಜ್ ಮತ್ತು ಕುಟುಂಬ ಸದಸ್ಯರಿಂದ ಹನ್ನೊಂದನೇ ದಿನದ ಕಾರ್ಯ ನೆರವೇರಿತು. ಹಿರಿಯ ನಟ ದೊಡ್ಡಣ್ಣ, ಗಿರಿಜಾ ಲೋಕೇಶ್, ಪದ್ಮಾವಸಂತಿ, ಸುಂದರ್ ರಾಜ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ರು. ನೂರಾರು ಬಗೆಯ ತಿಂಡಿ ತಿನಿಸುಗಳನ್ನ ಇಟ್ಟು ಪೂಜೆ ಸಲ್ಲಿಸಿದ್ರು. ಲೀಲಮ್ಮನಿಗೆ ಇಷ್ಟವಾದ ತಿನಿಸುಗಳನ್ನ ಪೂಜೆಗಿಟ್ಟು ಸಮರ್ಪಣೆ ಮಾಡಲಾಯಿತು.
ಮೂವರು ಹಿಡ್ಕೊಳ್ಳಿ.
ಅಮ್ಮ ಸ್ವಲ್ಪ ಸೀರೆ ಇವ್ರಿಗೂ. ಹಾ
ವೆಂಕಟೇಶು, ಇನ್ನೂ ಸ್ವಲ್ಪ ಚಿಕ್ಕ ಬಿಡ್ತೀನಿ ನೋಡೋದನ್ನ.
ಇರಿ ಒಂದು ನಿಮಿಷ, ನಾ ಬರ್ತೀನಿ.
ಆ ಗಿಡ್ಡೆ ಮೇಲೆ ಇಕ್ಬಿಡ.
ಬಿಡ್ರಿ, ಸ್ವಲ್ಪ ಜಾಗ ಬಿಡಿ. ಅಮ್ಮ ಸ್ವಲ್ಪ ಜಾಗ ಬಿಡಮ್ಮ. ಒಂದ್ಸಲ ಲೆವೆಲ್ ಮಾಡಲ್ಲಿ ಇಡೋಣ.
ಅದರ ಅದರ ಹೋಗ್ರಿ ಅಲ್ಲಿ ದಾಸಪ್ಪನ ಕೈ ನಾಮ ಕೇಳಿ.
ಆಮೇಲೆ ಇಲ್ಲಿ ಜನ ಕಮ್ಮಿ ಮಾಡ್ಕೊಳ್ಳಿ, ಎಲ್ಲ ಒಟ್ಬಿಡಿ ಇಲ್ಲಿ.
ಅಣ್ಣ, ಆಮೇಲೆ ಫ್ಯಾಮಿಲಿ ಇಟ್ಕೊಳ್ಳಿ ಅದು. ಓಕೆ.